ಹಾಯ್ ಫ್ರೆಂಡ್ಸ್, ನಮಸ್ಕಾರ. Raju Totagi YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಷಯ ಏನಪ್ಪ ಅಂತಂದ್ರೆ, ನಿಮಗೆ SSC GD cut off marks ಎಲ್ಲಿ ಎಲ್ಲಿ ನಿರ್ತೈತಪ್ಪ ಅಂತಂದ್ರೆ, ನಿಮಗೆ ಕಟ್ ಆಫ್ ಯಾವ ರೀತಿ ಮತ್ತು ಹಾಗೂ ಮೆರಿಟ್ ಲಿಸ್ಟ್ ಯಾವ ರೀತಿ ನಿಲ್ತೈತಿ ಅನ್ನೋದು ನಾವು ನಿಮ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಕಟ್ ಆಫ್ ಅಂದ್ರೆ ಏನು, ಮೆರಿಟ್ ಲಿಸ್ಟ್ ಅಂದ್ರೆ ಏನು, ಎರಡು ರೀತಿ ಬರ್ತೈತ್ರೋಗ. ಒಬ್ಬೊಬ್ರಿಗೆ ಕಟ್ ಆಫ್ ಅದ ಅನಿಸ್ತತಿ, ಮೆರಿಟ್ ಲಿಸ್ಟ್ ಅದ ಅನ್ಕೊಂಡಾರು. ಎರಡೂ ಒಂದ ಅಲ್ಲ, ಬೇರೆ ಬೇರೆ ಐತಿ. ಇದ್ರಾಗ SSC GD ಒಳಗೆ ನಿಮ್ಗೆ ಕಟ್ ಆಫ್ ಯಾವ ರೀತಿ ಬರ್ತೈತಿ ಹಾಗೂ ಮೆರಿಟ್ ಲಿಸ್ಟ್ ಎದಕ್ಕೆ ಅಂತಾರೆ, ಕಟ್ ಆಫ್ ಎದಕ್ಕೆ ಅಂತಾರಂತ ನಾನು ನಿಮ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾದರೆ ಬನ್ನಿ ನೋಡೋಣ. SSC GD ಒಳಗೆ ನಿಮಗೆ ಕಟ್ ಆಫ್ ಮಾರ್ಕ್ಸ ಅಂದ್ರೆ ಈಗ ಫೆಬ್ರವರಿ 20ನೇ ತಾರೀಕಿಂದ ಮಾರ್ಚ್ 7ರಿಂದ 12ನೇ ತಾರೀಕು ಮಟ್ಟ ಏನು ಎಕ್ಸಾಮ್ ಬರ್ದಾರಿಲ್ಲ ಅವರಿಗೆ ಈಗ ನಿಮಗೆ ಕೀ ಆನ್ಸರ್ 15 ತಾರೀಕು ಅಂದಾರು. 15ರಿಂದ 16ನೇ ತಾರೀಕು ನಿಮ್ಗೆ ಕೀ ಆನ್ಸರ ಓಪನ್ ಆಗ್ತಾವ ಅಂತ ಹೇಳ್ತಾ ಇದ್ದಾರೆ. ಆಗ ಕೀ ಆನ್ಸರ್ ನಿಮ್ಗೆ ಕೀ ಆನ್ಸರ್ ಬಗ್ಗೆ ನಿಮ್ಗೆ ಮುಂದಿನ ವಿಡಿಯೋದಲ್ಲಿ ನಾ ಮಾಡ್ತೇನೆ. ಈ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಮೆರಿಟ್ ಲಿಸ್ಟ್ ಹಾಗೂ ಕಟ್ ಆಫ್ ಮಾರ್ಕ್ಸ್ ಬಗ್ಗೆ ತಿಳಿಸ್ಕೊಡ್ತೇನೆ. ಈಗ ಕಟ್ ಆಫ್ ಅಂದರೆ ಏನು ಮೊದಲು ಅಂದ್ರೆ, ನಿಮಗೆ ಫಿಸಿಕಲ್ ಅಲೌಡ್ ಆಗಾಕ ಕಟ್ ಆಫ್ ಅಂತಾರೆ. ಈಗ ಫಿಸಿಕಲ್ ಅಲೌಡ್ ಆಗಾಕ ಕಟ್ ಆಫ್ ಮಾರ್ಕ್ಸ್ ಅಂತಾರೆ. ಅದಕ್ಕೆ ಇನ್ನು ಮೆರಿಟ್ ಲಿಸ್ಟ್ ಏನಪ್ಪ ಅಂತಂದ್ರೆ, ನಿಮ್ಮದು ಫಿಸಿಕಲ್ಲ, ಮೆಡಿಕಲ್ಲ, document verification, final merit list ಏನು ಬರ್ತೈತಿಲ್ಲ, ಇದೆಲ್ಲ ಕೂಡಿ ಮೆರಿಟ್ ಲಿಸ್ಟ್ ಅಂತಾರು. ಇದಕ್ಕೆ ಮೆರಿಟ್ ಲಿಸ್ಟ್ ಅಂತಾರು. ಕಟ್ ಆಫ್ ಮಾರ್ಕ್ಸ್ ಅನ್ನೋದು ನಿಮಗೆ ಫಿಸಿಕಲ್ ಅಲೌಡ್ ಆಗಾಕಷ್ಟ ಕಟ್ ಆಫ್ ಮಾರ್ಕ್ಸ್ ಅನ್ನೋದು. ಇದ್ರಾಗ ನಿಮಗೆ ಇದೆರಡು ಕನ್ಫರ್ಮ್ ಕ್ಲಿಯರ್ ಆಯಿತು. ನೆಕ್ಸ್ಟ್ ಇದ್ರಾಗ ಜನರಲ್ದವ್ರಿಗೆ ಯಾವ ರೀತಿಪ್ಪ, ಈಗ ನೀವೆಲ್ಲರೂ ಎಕ್ಸಾಮ್ ಬರ್ದು ಬಂದರೆ, SSC GD ಎಲ್ಲರೂ ಎಕ್ಸಾಮ್ ಬರ್ದು ಬಂದರೆ ನಿಮ್ಗೆ ಕೀ ಆನ್ಸರ್ ಬರ್ದು ಅಷ್ಟೇ ವೇಟ್ ಮಾಡಾಕ್ತೀರಿ. ಅದ್ರಾಗ ಎಷ್ಟು ಕ್ವಶನ್ ಅಂದ್ರೆ 35 ಕ್ವಶನ್, 35ರಿಂದ 37 ಕ್ವಶನ್ ನೀವು ಕನ್ಫರ್ಮಾಗಿ ಟಚ್ ಮಾಡಿದ್ರ ಅಂದ್ರೆ 70ರಿಂದ 74 ಅಥವಾ ಮಿನಿಮಮ್ 70ರ ಮ್ಯಾಲೆ ನೀವು ಕ್ವಶನ್ ಇದಂದ್ರೆ ಆನ್ಸರ್ ತೊಗೊಂಡಿದ್ರಂದ್ರೆ, ನೀವು ಕೂಡ ಟಚ್ ಇದ್ರಂದ್ರೆ ಫಿಸಿಕಲ್ ಅಲೌಡ್ ಆಗ್ತೀರಿ. ಅದು ನಿಮ್ಗೆ ತುಂಬ ಅನುಕೂಲ ಆಗುತ್ತೆ. ನೆಕ್ಸ್ಟ್ ನಿಮಗೆ ಅದರ್ SC ST ದವರಿಗೆ, EWS ದವ್ರಿಗೆ ಕೂಡ ಏನೈತಿಲ್ಲ, ಇವರೆಲ್ಲ ಕೂಡ 8 ಮಾರ್ಕ್ಸ್ ಕಮ್ಮಿ ಅಷ್ಟ. ಜನರಲ್ದವ್ರು ಏನು 37 ಕ್ವಶನ್ ಟಚ್ ಮಾಡಿರ್ತಿಲ್ಲ, ಅವ್ರಿಗಿಂತ ಒಂದು 35 ಕ್ವಶನ್ ಟಚ್ ಮಾಡಿದ್ರು ಕೂಡ ನೀವು ಅಂದ್ರೇನ 75 ಮಾರ್ಕ್ಸ್ಗಿಂತ ಒಂದು 8 ಮಾರ್ಕ್ಸ್ ಕಮ್ಮಿ ತೊಗೊಂಡ್ರು ನೀವು ಕೂಡ ಏನು ಅದರದಲ್ಲೇ ಉಳ್ಕಿದವ್ರು ಇವರು ಬಾಕಿದವ್ರ ಇವ್ರು ಕೂಡ ನೀವು 8 ಮಾರ್ಕ್ಸ್ ಕಮ್ಮಿ ತೊಗೊಂಡ್ರು ಕೂಡ ನೀವು ಫಿಸಿಕಲ್ಗೆ ಅಲೌಡ್ ಆಗ್ತೀರಿ ಅಂದಂಗೆ. ನೆಕ್ಸ್ಟ್ ಫಿಸಿಕಲ್ ಅಲೌಡ್ ಯಾವ ರೀತಿ ಐತಿ ನಿಮಗೆಲ್ಲ ಕೂಡ ತಿಳಿಸ್ಕೊಟ್ನು. ನಿಮಗೆ ಫೈನಲ್ ಲಿಸ್ಟ್ ಯಾವುದಪ್ಪ ಅಂತಂದ್ರೆ, ಮೆರಿಟ್ ಲಿಸ್ಟ್ ಯಾವ ರೀತಿ ಐತಿಪ್ಪ ಅಂತಂದ್ರೆ, ನಿಮ್ಗೆ ಕಟ್ ಆಫ್ ಮಾರ್ಕ್ಸ್ ಯಾವ ರೀತಿ ಐತಿ, ನಿಮ್ಮ ಮೆರಿಟ್ ಲಿಸ್ಟ್ ಯಾವ ರೀತಿ ಬರ್ತೈತಿ, ಫೈನಲ್ ಲಿಸ್ಟ್ ಯಾವ ರೀತಿ ಬರ್ತೈತಿ, ನಿಮಗೆ ಹಿಂಗೆ ನಾವು ಒಂದೊಂದು ಒಂದೊಂದು ನೋಟಿಫಿಕೇಶನ್ ಕೂಡ ತಿಳಿಸ್ಕೊಡಾಕ್ತೀನಿ. ನೀವು ಕೂಡ ಯಾವುದು ಕೂಡ ಮಿಸ್ ಮಾಡ್ಕೋಕೆ ಹೋಗಬೇಡಿ. ಯಾಕಪ್ಪ ಅಂತಂದ್ರೆ ಈ ದಿನದೊಳಗೆ ಜಾಬ್ ಸಿಗೋದು ಕಠಿಣ ಇದೆ. ನಿಮಗೆ ಪ್ರತಿಯೊಂದು ನೋಟಿಫಿಕೇಶನ್ ಕೂಡ ನಾನು ನಿಮ್ಗೆ ಬರ್ಕೊಂಡ, ಬುಕ್ನ್ಯಾಗ ಬರ್ಕೊಂಡು ಕೂಡ ನಿಮ್ಗೆ ನೋಡ್ರಿ, ಬುಕ್ನ್ಯಾಗ ಬರ್ಕೊಂಡು ಕೂಡ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಮೊದಲು ನಾ ಅದನ್ನೆಲ್ಲ ಕರೆಕ್ಟಾಗಿ ಓದ್ಕೊಂಡು, ಅಂದ್ರೆ ನಿಮ್ಗೆ ರಾಂಗ್ ಇನ್ಫಾರ್ಮೇಷನ್ ಕೊಡಬಾರ್ದು. ಯಾಕಂದ್ರೆ ರಾಂಗ್ ಇನ್ಫಾರ್ಮೇಷನ್ ಕೊಟ್ಟರೆ ಅದೇನು ಉಪಯೋಗ ಇರಲ್ಲ. ರಾಂಗ್ ಇನ್ಫಾರ್ಮೇಷನ್ ಸಾಕಷ್ಟು ಬರ್ತಾವೆ ಯೂಟ್ಯೂಬ್ನಲ್ಲಿ. ನಾನು ನಿಮ್ಗೆ ಕರೆಕ್ಟಾಗಿ ಕನ್ಫರ್ಮ್ ತಿಳ್ಕೊಂಡು, ನಾ ಅದಕ್ಕೆ ಇದು ಕನ್ಫರ್ಮ್ ಐತಿಲ್ಲ ಅನ್ನೋದು ನಾನು ನಿಮ್ಗೆ ಹೇಳ್ತೇನೆ. ಅವಾಗ ಕನ್ಫರ್ಮ್ ತಿಳ್ಕೊಂಡು ಆಮೇಲೆ ನಾನು ನಿಮ್ಗೆ ಹೇಳ್ತೇನೆ ಇದನ್ನೆಲ್ಲ ಕೂಡ. ಅವಾಗ ಇನ್ನು ನೆಕ್ಸ್ಟ್ ನಿಮ್ಗೆ ಮುಂದಿನ ವಿಡಿಯೋದಲ್ಲಿ ಯಾವುದು ವಿಡಿಯೋ ಮಾಡೋದಪ್ಪ ಅಂತಂದ್ರೆ, Agniveer next SSC GD, Agniveer SSC GD ಏನು ಇದೆಲ್ಲ ಎಕ್ಸಾಮ ಫೈನಲ್ ಮೆರಿಟ್ ಲಿಸ್ಟ್ ಎಲ್ಲ ಪಾಸಾಗಿ ನೀವು ಟ್ರೈನಿಂಗ್ ಹೋಗ್ತಿರ್ತಿರಲ್ಲ, ಜಾಯ್ನಿಂಗ್ ಲೆಟ್ರ್ ತೊಗೊಂಡ ಅಲ್ಲಿ ಹೋಗುವಾಗ ನಿಮಗೆ ಯಾವ ರೀತಿ ಸಾಮಾನುಗಳು ಒಯ್ಯಬೇಕು ಮತ್ತು ಅಲ್ಲಿ ಏನೇ ನಿಮ್ಗೆ ಕೊಡ್ತಾರೋ ಅದನ್ನು ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೇನೆ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಈ ವಿಡಿಯೋ ಇದು ಲೈಕ್ ಕಳಿಸ್ತಾರ ಮತ್ತು ಹಂಗೆ ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡ್ಕೋರಿ, ಹಂಗೆ ನಿಮ್ಮ ದೋಸ್ತರಿಗೂ ಹೇಳ್ರಿ, ಈ ರೀತಿ ಎಲ್ಲ ಕಟಾಪ್ ಐತಿ, ಈ ರೀತಿ ಮಾರ್ಕ್ಸ್ ತೊಗೊಂಡ್ರೆ ಇಷ್ಟು ಫಿಸಿಕಲ್ ಅಲೌಡ್ ಐತಿ, ಇದೆಲ್ಲ ನಿಮ್ಮ ಫ್ರೆಂಡ್ಸ್ ಪ್ರತಿಯೊಬ್ಬರಿಗೂ ಫ್ರೆಂಡ್ಸಿಗೂ ಕೂಡ ಹೇಳ್ರಿ. ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟವಾದ್ರೆ ಲೈಕ್ ಮಾಡಿರಿ, ಹಾಗೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆ ಮತ್ತು ನಮ್ಮ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.